ಸಸ್ಪೆಂಡ್ ಮಾಡಿ ಬಿಸಾಕ್ತೀನಿ.
ಸ್ವಂತ ಕೆಲಸ ಮಾಡಿ ಸರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಡೋ ಯೋಗ್ಯತೆ ಇಲ್ಲದ್ರೆ ಏನಕ್ಕೆ ಸರ್ಕಾರಿ ಕೆಲಸಕ್ಕೆ ಬರ್ತೀರಾ ನೀವು?
ಇಲ್ಲ ಇಲ್ಲ, ಆ ಕೆಲಸ ಮಾಡ್ರಿ ಸರ್ ಫಸ್ಟು.
ಸರ್, ಇದೇ ಕೆಲಸ
ದೇಶಕ್ಕೆ samvidhana ಕೊಟ್ಟು ಬಡವ್ರ ಮೇಲೆ ತರೋ ವ್ಯಕ್ತಿ ಅವರು.
ಸರ್, ಇದೇ ಮೇಡಮ್ ಅವರು.
ಯಾಕೆ ಟೇಪ್ ಕಟ್ಟ ಇದಲ್ಲ? At least you don't have responsibility sir. ನಿಮ್ಗೇನ್ ಕಾಮನ್ ಸೆನ್ಸ್ ಇಲ್ವಾ? ನೀವೆಲ್ಲಿದ್ದೀರಾ?
ಸರ್, ಮೇಡಮ್ ಅವರು.
ಏನ್ರಿ ನಿಮ್ ದುಡ್ಡಲ್ಲಿ ಒಂದ್ ಇನ್ನೂರ್ ಮುನ್ನೂರು ರೂಪಾಯಿ ಒಂದ್ ಫೋಟೋ ತಂದು ಹಾಕಕ್ಕೇನ್ರಿ? ಇವತ್ ನೀನ್ ಕೆಲಸದಲ್ಲಿ ಕುತ್ಕೊಳ್ಳಕ್ಕೂ ಅಂಬೇಡ್ಕರ್ ಕಾರಣ ರೀ. ಅವ್ರು ಬರ್ದಿರೋ samvidhana ಕಾರಣ. ಅವ್ರಿಗೊಂದು ಫೋಟೋ ಹಾಕೋ ಯೋಗ್ಯತೆ ಸರ್ಕಾರಿ ಎಂಪ್ಲಾಯೀಸ್ಗಿಲ್ಲ ಅಂದ್ರೆ ಏನಕ್ಕೆ ರೀ ಸರ್ಕಾರದ ಸ್ಯಾಲ್ರಿ ತಗೊಂತೀರಾ ನೀವು? ಸಸ್ಪೆಂಡ್ ಮಾಡಿ ಬಿಸಾಕ್ತೀನಿ.
ಸ್ವಂತ ಕೆಲಸ ಮಾಡಿ ಸರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಡೋ ಯೋಗ್ಯತೆ ಇಲ್ಲದ್ರೆ ಏನಕ್ಕೆ ಸರ್ಕಾರಿ ಕೆಲಸಕ್ಕೆ ಬರ್ತೀರಾ ನೀವು?
ಇಲ್ಲ ಇಲ್ಲ, ಆ ಕೆಲಸ ಮಾಡ್ರಿ ಸರ್ ಫಸ್ಟು.
ಸರ್, ಇದೇ ಕೆಲಸ
ದೇಶಕ್ಕೆ samvidhana ಕೊಟ್ಟು ಬಡವ್ರ ಮೇಲೆ ತರೋ ವ್ಯಕ್ತಿ ಅವರು.
ಸರ್, ಇದೇ ಮೇಡಮ್ ಅವರು.
ಯಾಕೆ ಟೇಪ್ ಕಟ್ಟ ಇದಲ್ಲ? At least you don't have responsibility sir. ನಿಮ್ಗೇನ್ ಕಾಮನ್ ಸೆನ್ಸ್ ಇಲ್ವಾ? ನೀವೆಲ್ಲಿದ್ದೀರಾ?
ಸರ್, ಮೇಡಮ್ ಅವರು.
ಏನ್ರಿ ನಿಮ್ ದುಡ್ಡಲ್ಲಿ ಒಂದ್ ಇನ್ನೂರ್ ಮುನ್ನೂರು ರೂಪಾಯಿ ಒಂದ್ ಫೋಟೋ ತಂದು ಹಾಕಕ್ಕೇನ್ರಿ? ಇವತ್ ನೀನ್ ಕೆಲಸದಲ್ಲಿ ಕುತ್ಕೊಳ್ಳಕ್ಕೂ ಅಂಬೇಡ್ಕರ್ ಕಾರಣ ರೀ. ಅವ್ರು ಬರ್ದಿರೋ samvidhana ಕಾರಣ. ಅವ್ರಿಗೊಂದು ಫೋಟೋ ಹಾಕೋ ಯೋಗ್ಯತೆ ಸರ್ಕಾರಿ ಎಂಪ್ಲಾಯೀಸ್ಗಿಲ್ಲ ಅಂದ್ರೆ ಏನಕ್ಕೆ ರೀ ಸರ್ಕಾರದ ಸ್ಯಾಲ್ರಿ ತಗೊಂತೀರಾ ನೀವು?